ಇನ್ನೊಂದು ಆಯಿಲ್ ಫಾರ್ಮ್ ಸ್ಕೀಮ್ ಅಂತಿದೆ. ಆಯಿಲ್ ಪಾಮ್ ತಾಳೆ ಬೆಳೆ, ಇದು ಈಗ ನಮ್ಮ ಇದು ಕೇಂದ್ರ ಸರ್ಕಾರ ಇದಕ್ಕೆ ಹೆಚ್ಚಿನ ಒಂದು ಸೌಲಭ್ಯನ ಮತ್ತು ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾ ಇದೆ.
Yes sir.
ಕಾರಣ ಇಷ್ಟೇ, ನಾವು ನಮ್ಮ ಪಾಪ್ಯುಲೇಷನ್ ಬೆಳ ಭಾರತ ದೇಶದ ಪಾಪ್ಯುಲೇಷನ್ ನೂರ ನಲ್ವತ್ತು ಕೋಟಿಯಾಗಿದೆ.
ಕೋಟೆ ಆಗಿದೆ.
ಈ ಕೋಟಿ ಜನಕ್ಕೆ ಎಣ್ಣೆ ನಾವು ಎಲ್ಲ ನೀವು ಸನ್ಫ್ಲವರು, ಗ್ರೌಂಡ್ನಟ್ ಆಯಿಲಿ, Safflower ಆಯಿಲಲ್ಲಿ ಇವೆಲ್ಲ ಸಾಲಲ್ಲ ಅಷ್ಟೊಂದು.
Exact.
ಇಷ್ಟೆಲ್ಲ ಸಾಲಿಲ್ಲ ಅಂದರೂ ಸಹಿತ ಮತ್ತು ಕಾಸ್ಟ್ಲಿ ಇರ್ತವೆ.
Yes sir.
ಇಷ್ಟೆಲ್ಲ ಇದ್ದರೂ ಸಹಿತ ನಾವು ಕೆಲವೊಂದು ಮಲೇಷಿಯಾ ಬೇರೆ ಬೇರೆ ದೇಶದಿಂದ ಆಯಿಲನ್ನು ಇಂಪೋರ್ಟ್ ಮಾಡ್ಕೋತೀವಿ.
Import ಮಾಡೋದು.
ಇದೇ ತಾಳೆ ಬೆಳೆ ಆಯಿಲನ್ನು ಇಂಪೋರ್ಟ್ ಮಾಡ್ಕೋತೀವಿ ನಾವು, ಎಷ್ಟೋ ಕೋಟಿ ಕೊಟ್ಟು ಇಂಪೋರ್ಟ್ ಮಾಡ್ಕೋತೀವಿ.
ಓ,
ಅದಕ್ಕೆ ಕೇಂದ್ರ ಸರ್ಕಾರ ಏನು ಮಾಡಿದ್ರು, ಅಷ್ಟು ಇಂಪೋರ್ಟ್ ನಾವ್ಯಾಕೆ ಅವ್ರಿಗೆ ಟ್ಯಾಕ್ಸ್ ಕೊಟ್ಟು ತಗೋದು, ನಮ್ಮ ದೇಶದಲ್ಲೇ ನಾವೇ ಇದನ್ನೆಲ್ಲ ಬೆಳೆದು ರೈತರಿಗೆ ಏನು ಬೇಕು ಸಬ್ಸಿಡಿ ಕೊಟ್ಟು ಅದನ್ನು ಅವಾಗ ನಾವೇ ಸ್ವಾವಲಂಬಿಯಾಗಿ ದೇಶ ಮಾಡಿದಾಗ ನಮ್ಗೆ ಅದು ಬೇರೆ ದೇಶಕ್ಕೆ ಟ್ಯಾಕ್ಸ್ ಕಡಿಮೆ ಕಡಿಮೆ ಆಗ್ತದೆ.
and we can produce ಅಲ್ಲ.
ಆಮೇಲೆ ನಮ್ಮ ದೇಶದಲ್ಲೇ ರೈತರು ಇದನ್ನು ಬೆಳೆದ್ಬಿಟ್ಟು ಈ ಆಯಿಲ್ ಪಾಮ್ ಕಂಪ್ನಿಗಳು ಮಾಡಿದ್ದಾರೆ ಪ್ರೈವೇಟ್, ಈಗ ಅಲ್ಲಿ ಅಪ್ರೂವ್ಡ್ ಕಂಪ್ನಿಗಳಿದ್ದಾವೆ.
ಅದ್ಭುತ.
ಆಮೇಲೆ ನಮ್ಮದು ಎಮ್ ಎಸ್ ಪಿನೂ ಫಿಕ್ಸ್ ಆಗಿದೆ, ಎಷ್ಟೆಷ್ಟು ವಯಬಿಲಿಟಿ ಗ್ಯಾಪ್ ಪ್ರೈಸ್ ಅಂಥೇಳಿ ವಿ ಜಿ ಪಿನೂ ಫಿಕ್ಸ್ ಆಗಿದೆ, ಹದಿಮೂರು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಅಂತೇಳಿ ಪರ್ ಟನ್ನಿಗೆ. ಇದರಲ್ಲಿ ತಾಳೆ ಬೆಳೆಯುವ ರೈತರು ಈಗ ನೋಡಿ, ನಾವು ಬೆಳಗಾವಿ ಜಿಲ್ಲೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಭಾಳಷ್ಟು ರೈತರು ಕಬ್ಬು ಬೆಳೆದು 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 ಭೂಮಿನ ನೀರು ಜಾಸ್ತಿ ನಿಲ್ಲಿಸಿ ಭೂಮಿ ಒಂದು ಸಾಯಿಲ್ ಹಾಳಾಗಿ ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸವಳು ಜವಳು ಆಗ್ತಾ ಇದ್ದಾವೆ. ಆ ದೃಷ್ಟಿಯಿಂದ ಈ ಆಯಿಲ್ ಪಾಮ್ ಬೆಳೆಯೋದ್ರಿಂದ ನೈನ್ ಮೀಟ್ರ್ ಉದ್ದ ನೈನ್ ಮೀಟ್ರ್ ಆಗಲ್ಲ, ಹಿಂಗೆ ಈ ಜಿಗ್ಜಾಗ್ದಲ್ಲಿ ನಾವು ಬೆಳೆಯೋದ್ರಿಂದ ಇದಕ್ಕೆ ನಾವು ಫ್ರೀಯಾಗಿ ಸೀಡ್ಲಿಂಗ್ಸ್ ಕೊಡ್ತೀವಿ. ಇದಕ್ಕೆ ಏನು ಚಾರ್ಜು ಮಾಡಲ್ಲ, fifty per hundred percent free subsidy ಪ್ಲ್ಯಾಂಟನ್ನು ನಿಮಗೆ ಕಳಿಸ್ತೀವಿ, ನಾವು ನಿಮ್ಮ ಹೊಲಗೆ ಕಳಿಸ್ತೀವಿ. ಇದನ್ನು ನೀವು ತಾಳೆ ಬೆಳೆನ ಬೆಳೆದ್ರೆ ಅಲ್ಲಿ ನಾವು ಫ್ರೀ ಸಬ್ಸಿಡಿ ಕೊಡ್ತೀವಿ.
ಹ್ಞೂ,
ಆಮೇಲೆ ಇದ್ರದ ಮೂರು ವರ್ಷ ಆದಮೇಲೆ ಈಲ್ಡಿಂಗ್ ಸ್ಟಾರ್ಟ್ ಆಗ್ತದೆ. ಮೂರು ವರ್ಷ ಮಟ್ಟ ಏನು ಮಾಡೋದಪ್ಪ, ನಮಗೆ ಇನ್ಕಮ್ ಇಲ್ಲ, ಏನು ಬರೋದಿಲ್ಲ ಅಂದರೆ ಅದಕ್ಕೆ ಇಂಟರ್ ಕ್ರಾಪ್ ಹಾಕೋತೀರಿ ನೀವು.
ಹೌದು ಹೌದು,
ಏನಾರು ಹಾಕೋಬೋದು, ಟೊಮೆಟೊ ಹಾಕೋಬೋದು, ಜೋಳ ಹಾಕ್ಬೋದು, ಗೊಂಜಾಳ ಹಾಕೋಬೋದು, ಬೇಕಾದ ನೀವು ಮಾಡ್ಕೊಳ್ಳಿ.
ಪ್ರಾಫಿಟ್ ಮಾಡಲಿಕ್ಕೆ. ಕರೆಕ್ಟ್,
ಅದು ನೈನ್ ನೈನ್ ಮೀಟ್ರ್ ದೂರ ದೂರ ಹಾಕಿರ್ತೀರ, ನಡು ಗ್ಯಾಪ್ ಇರ್ತದೆ, ಸ್ಮಾಲ್ ಪ್ಲ್ಯಾಂಟ್ ಇರ್ತವೆ.
ಎಕ್ಸಾಕ್ಟ್ಲಿ.
ಮೂರಿಂದ ನಾಲ್ಕು ವರ್ಷಕ್ಕೆ ನಮ್ಮ ಈಲ್ಡ್ ಸ್ಟಾರ್ಟ್ ಆಗ್ತದೆ. ಮೊದಲು ಐದು ಆರು ವರ್ಷಕ್ಕೆ ಆಗ್ತಿತ್ತು, ಈಗ ಹೊಸ ವೆರೈಟಿ ಬಂದಿದ್ದಾವೆ.
ಓ,
ಆ ಹೊಸ ವೆರೈಟಿಯಲ್ಲಿ ಮೂರು ವರ್ಷದಿಂದ ಸ್ಟಾರ್ಟ್ ಆಗ್ತೈತಿ ಈಲ್ಡು. ಅವಾಗ ಏನಾಗ್ತೈತೆ ಅಂದರೆ ನೀವು ಅದಕ್ಕೆ ಇಂಟರ್ ಕ್ರಾಪ್ ಬೆಳಿಬೇಕು. ನೀವೇನಾದ್ರು ಗ್ರೌಂಡ್ ಮಾಡ್ಕೊಳ್ಳಿ, ಏನಾದ್ರು ನಿಮ್ದು ಅದ್ರ ಅದ್ರದ್ದು ಇನ್ಕಮ್, ಅದಕ್ಕೂ ಸಹಿತ ನಾವು ಒಂದು ಹೆಕ್ಟರ್ಗೆ ಐದು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಇಂಟರ್ ಕ್ರಾಪಿಗೆ ಕೊಡ್ತೀವಿ ಪ್ರತಿ ವರ್ಷ, ನಾಲ್ಕು ವರ್ಷದೊಳಗೆ ಕೊಡ್ತೀವಿ.
ಎಸ್, ಅದು
ಪ್ಲಸ್ ಐದು ಸಾವಿರದ ಎರಡುನೂರ ಐವತ್ತು ಮೇಂಟೆನೆನ್ಸ್, ಇದು ಗೊಬ್ಬರ ಹಾಕೋದು, ಕಳೆ ತೆಗೆದಕ್ಕೆ ನಾಲ್ಕು ವರ್ಷವರೆಗೆ ಅದನ್ನು ಕೊಡ್ತೀವಿ ಪ್ರತಿಯೊಬ್ಬ ರೈತನಿಗೆ, ಯಾರ್ಯಾರು ಮಾಡ್ತಾರೆ ಅವ್ರಿಗೆ. ಇದನ್ನು ತಾಳೆ ಬೆಳೆ ಬೆಳೆಯೋದ್ರಿಂದ ಮೂರಿಂದ ನಾಲ್ಕು ವರ್ಷಕ್ಕೆ ಸ್ಟಾರ್ಟ್ ಆಕತಿ ಈಲ್ಡು. ಇದು ನಮ್ಮ ಪ್ರಕಾರ ನೀವು ಇದು ಮೂವತ್ತೊಂದು ಪ್ಲ್ಯಾಂಟ್ ಮಾಡಿದ್ರೆ ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಒಳಗಡೆ ಇದು ಪ್ಲ್ಯಾಂಟಿಂಗ್ ನಿಮ್ಗೆ ಎಕನಾಮಿಕ್ ಈಲ್ಡ್ ಕೊಡ್ತಾ ಇದೆ. ಇದ್ರ ಇದ್ರ yield up to fifty sixty years ಇರ್ತದೆ.
ಎಕ್ಸಾಕ್ಟ್.
ಬಟ್ ಇಪ್ಪತ್ತೈದರ ಮೂವತ್ತು ವರ್ಷ ಎಕನಾಮಿಕ್ ಈಲ್ಡ್.
ಹೌದು,
ಒಂದು ಪ್ಲ್ಯಾಂಟಿಂಗ್ ಹಾಕಿದ್ರೆ ಇದು ಫ್ರೀ ಪ್ಲ್ಯಾಂಟಿಂಗ್ ಕೊಡ್ತೀವಿ, ಆಮೇಲೆ ಮೇಂಟೆನೆನ್ಸ್ ನಾಲ್ಕು ವರ್ಷ ಕೊಡ್ತೀವಿ, ಆಮೇಲೆ ಈಲ್ಡ್ ಬರೋಕ್ಕೆ ಸ್ಟಾರ್ಟ್ ಆಯ್ತು. ಮಿನಿಮಮ್ ಒಂದು ಹೆಕ್ಟರ್ಗೆ ಹತ್ತರಿಂದ ಹದಿನೈದು ಟನ್ ಬರ್ತದೆ ಮೆಟ್ರಿಕ್ ಟನ್. ನೀವು ಒಂದು ಎಕರೆಗೆ ಹತ್ತು ಟನ್ ಮಟ್ಟ ಮೆಟ್ರಿಕ್ ಟನ್ ಬರ್ತದೆ ಚಲೋ ಬೆಳೆಸಿದ್ರೆ. ಅದಕ್ಕೆ ನೀವು ಮಿನಿಮಮ್ ಹದಿಮೂರು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಮೆಟ್ರಿ ಒಂದು ಒಂದು ಟನ್ ಇದೆ.
ಹಾಂ,
ಅಂದ್ರೆ ಒಂದು ಎಕರೆಗೆ ಹತ್ತು ಟನ್ ಬೆಳೆಸಿದರೆ ಮಿನಿಮಮ್ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ. ಇದರಲ್ಲಿ ಮ್ಯಾಕ್ಸಿಮಮ್ ನಲ್ವತ್ತರಿಂದ ಐವತ್ತು ಸಾವಿರ ತೆಗೆದ್ರು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ಉಳಿತದೆ. ಅದೇ ನೀವು ಕಬ್ಬನ್ನ ಒಂದು ಎಕರೆಗೆ ಬೆಳೆದ್ರೆ ನಿಮಗೆ ಇದಕ್ಕಿಂತ ಕಡಿಮೆ ಉಳಿತದೆ.
ಗಾಡ್. ಹೌದು ಹೌದು
ಮತ್ತು ಅಲ್ಲಿ ಲೇಬರು, ಸಾಯಿಲನ್ನು ನೀರು ನಿಂದಿರಿಸಿ ನಿಂದಿರಿಸಿ ಸಾಯಿಲಿನ ಭೂಮಿಯಲ್ಲಿರುವಂಥ ಮೈಕ್ರೋ ಆರ್ಗನಿಸಮ್ ಸತ್ತನ್ನು ಹಾಳು ಮಾಡ್ತಾಯಿದ್ದೀರಿ.
ಕಂಪ್ಲೀಟ್ಲಿ ಎಸ್ ಎಸ್
ಆಮೇಲೆ ಇದು ಇಂಟರ್ ಕ್ರಾಪ್ ಆಗಿ ದೊಡ್ಡ ದೊಡ್ಡ ಆಯಿಲ್ ಪಾಮ್ ನಡುವೆ ನೀವು ಎಷ್ಟೋ ಜನ ಕೆಲವೊಬ್ಬರು ರೈತರು ಮಿಂಟ್ಸ್ ಬೆಳೀತಾ ಇದ್ದಾರೆ, ಆಮೇಲೆ ಸೊಪ್ಪು ಬೆಳೀತಾ ಇದ್ದಾರೆ, ಅದನ್ನೆಲ್ಲ ಲಾಭ ಮಾಡ್ಕೋತಾರೆ.
ಹೌದು
ಈಗ ನಾವು ಕೋಕೋನು ಇಂಟ್ರೊಡ್ಯೂಸ್ ಮಾಡ್ಬೇಕನ್ನತ್ತೀವಿ.
ಯಾ
ಕೋಕೋ ಕೋಕೋ ಅನ್ನೋ ಪ್ಲ್ಯಾಂಟ್ ಚಾಕ್ಲೇಟ್ದಾಗ ಕೋಕೋ ಯೂಸ್ ಮಾಡ್ತಾರೆ.
ಕೋಕೋ ಪೌಡರ್, ಹಾಂ, ಎಸ್,
ಹಾಂ, ಕೋಕೋ ಪೌಡ್ರು ಮುಂದಿನ ದಿನಗಳಲ್ಲಿ ಅದನ್ನು ಇಂಟರ್ ಕ್ರಾಪಾಗಿ ಕೊಟ್ಟರೆ ಅದರಿಂದನೂ ಲಾಭ ಬರ್ತಾಯಿದೆ.
ಹಾಂ ಹಾಂ
ಅದನ್ನು ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಮಾಡ್ಬೇಕನ್ನತ್ತೀವಿ. ಅದಕ್ಕೆ ಈ ಥರ ಯೋಜನೆಯನ್ನು ರೈತರು, ನಾ ಎಲ್ಲ ರೈತರಿಗೆ ಹೇಳತ್ತಿಲ್ಲ, ಯಾಕಂದ್ರೆ ಸಡನ್ನಾಗಿ ನಿಮ್ಮ ಮೂರು ವರ್ಷ ತಡ್ಕೊಳ್ಳೋ ಇರಲಿಲ್ಲ ಅಂದ್ರೆ ಯಾರು ಒಂದು ಹತ್ತು ಎಕರೆ ಐದು ಎಕರೆ ಜಾಸ್ತಿ ಇರುವಂಥ ರೈತರು ಇದ್ದರೆ ಅವ್ರು ನೀವು ಮಿನಿಮಮ್ ಒಂದು ಎರಡು ಎಕರೆ ಒಂದು ಎಕರೆಯಿಂದ ಸ್ಟಾರ್ಟ್ ಮಾಡಿರಿ ಇದನ್ನು.
ಸ್ಟಾರ್ಟ್ ಮಾಡೋದು, ಹೌದು.
ಆಮೇಲೆ ನಾವು ಇದಕ್ಕೆ ನಿಮ್ಮ ಮುಂದಿನ ವರ್ಷದಲ್ಲಿ ಆರಾಮಾಗಿರ್ಬೋದು. ನೀವು ಮೂರು ವರ್ಷ ಅಂದಮೇಲೆ ಮೂವತ್ತು ವರ್ಷ ಮಟ್ಟ ಇದೇ ಪ್ಲ್ಯಾಂಟಲ್ಲಿ ಇರ್ತದೆ, ಅದರ ಅದರಲ್ಲಿ ನಿಮ್ಗೆ ಲಾಭ ಬರ್ತದೆ.
ಹ್ಞೂ ಹ್ಞೂ
ಇದರಲ್ಲಿ ನಮ್ಮದು ಅಪ್ರೂವ್ಡ್ ಕಂಪ್ನಿಗಳದಾವೆ.
ವಾವ್,
ಮಾರ್ಕೆಟಿಂಗ್ ಹೆಂಗಂದು ನೀವು ಕೇಳ್ಬೋದು.
ಅದೇ.
ಅಪ್ರೂವ್ಡ್ ಕಂಪ್ನಿಗಳದ ನಮ್ಮ ತ್ರೀ ಎಫ್ ಕಂಪ್ನಿ ಅಂದರೆ ರಾಜ್ಯದಲ್ಲಿ ತೋಟಗಾರಿಕೆಯಿಂದ ಅನುಮೋದಿತ ಒಂದು ಕಂಪ್ನಿ ಇದೆ.
ಹ್ಞೂ ಹ್ಞೂ
ಈ ಕಂಪ್ನಿನೇ ಬಂದುಬಿಟ್ಟು ನಿಮ್ಮ ಹೊಲದಲ್ಲಿ ಬಂದು ನಿಮ್ಮ ಮುಂದೆನೇ ವೇಟ್ ಮಾಡ್ತದೆ. ಎಷ್ಟು ವೇಟ್ ಆ ಗೊಂಚು ಬರ್ತೈತಲ್ಲ, ಹಣ್ಣಿನ ಗೊಂಚನ್ನ ವೇಟ್ ಮಾಡ್ತದೆ.
ಹೌದು ಸರ್,
ಆ ಇಷ್ಟು ವೇಟಿಗೆ ಆ ಟನ್ ಇಷ್ಟು ಟನ್ ಇರ್ತೈತಿ, ನಿಮ್ಮ ಮುಂದೆ ವೇಟ್ ಒಂದು ವಾರ ಒಳಗಡೆ ನಿಮ್ಮ ಅಕೌಂಟಿಗೆ ದುಡ್ಡು ಬರ್ತದೆ, ನಿಮಗೆ ಮೆಸೇಜು ಬರ್ತದೆ, ದುಡ್ಡು ಬಂದಿದ್ದು ಮೆಸೇಜು ಬರ್ತದೆ. ಆ ಕಂಪ್ನಿ ತೊಗೊಂಡು ಹೋಗ್ತಾರೆ. ಮಿನಿಮಮ್ ಹದಿಮೂರು ಸಾವಿರದ ಮುನ್ನೂರ ನಲ್ವತ್ತು. ಒಂದು ರು ಒಂದು ಏನಾರು ಒಂದು ಸಾವಿರ ರೂಪಾಯಿ ಕಡಿಮೆ ಆಯಿತು ರೇಟ್, ಎವ್ರಿ ಮಂತ್ ಅದರ ರೇಟ್ ಫಿಕ್ಸ್ ಆಗ್ತಿರ್ತೈತಿ. ಆ ರೇಟ್ ಏನಾರ ಕಡಿಮೆ ಆಯ್ತು ಅಂದ್ರೆ ಡಿಫ್ರೆನ್ಸ್ ಅಮೌಂಟು ಸರ್ಕಾರ ಕೊಡ್ತೈತಿ, ಅದನ್ನು ನಾವು ಕೊಡ್ತೀವಿ.
ಅಷ್ಟು
ಅದ್ರ ಜೊತೆ ಇದಕ್ಕೆ drip irrigation fifty seventy five ninety percent ಏನು ಎಸ್ ಎಸ್ ಟಿ ಅದಕ್ಕೆ ಕೊಡ್ತೀವಿ. ಆಮೇಲೆ ಅದಕ್ಕೆ ಹಾರ್ವೆಸ್ಟಿಂಗ್ ಮಾಡೋಕ್ಕೂ ಇಕ್ವಿಪ್ಮೆಂಟ್ಸ್ಗೆ ಅಂದ್ರೆ ಅದಕ್ಕೂ ಕೊಡ್ತೀವಿ, ಬೋರ್ವೆಲ್ ಕೊಡ್ತೀವಿ, ಹೊಂಡ ಕೊಡ್ತೀವಿ. ಆಮೇಲೆ ಪ್ರತಿಯೊಂದಕ್ಕೆ ಇದಕ್ಕೆ ಏನೇನು ಬೇಕು ಸೌಲಭ್ಯ, ಟ್ರ್ಯಾಕ್ಟರು, ಟ್ರೇಲರ್ ಏನೇನು ಬೇಕಾದರೂ ಈ ಸೌಲಭ್ಯನೂ ಸಹಿತ ನಾವು ಇದಕ್ಕೆ ಕೊಡ್ಬೋದು. ಈಗಾಗಲೇ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಒಂದು ಮುನ್ನೂರಿಂದ ನಾಲ್ಕುನೂರು ನಾಲ್ಕುನೂರು ಹೆಕ್ಟರ್ ಪ್ರದೇಶದಲ್ಲಿ ಈಗಾಗಲೇ ಬೆಳೆನೂ ಬೆಳೆನ ಬೆಳೀತಾ ಇದ್ದೀವಿ ರೀ ಇಷ್ಟು.
ಅದ್ಭುತ ಸರ್, ಫ್ಯಾಂಟಾಸ್ಟಿಕ್.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.